ಏನೇಲ ನರನೇ.
ಎಲ್ಲವೋ ನರನೆ, ನಿಲ್ಲು ನಿಲ್ಲು, ಒಂದು ಹೆಜ್ಜೆ ಮುಂದೆ ಇಟ್ಟರೆ ಜಾಗ್ರತೆ. ಏನು ಕಾಡಿನ ಒಳಗೆ ಬಂದದ್ದು ಮಾತ್ರವಲ್ಲದೆ ನಿಮಗೆ ಬೇಕಾದ ರೀತಿಯಲ್ಲಿ ಸಂಚಾರವನ್ನು ಮಾಡುತ್ತಾ ಇದ್ದೀರಲ್ಲ.
ಹೌದೌದು.
ಏನು ಏನು ಹೇಳುವವರು ಕೇಳುವವರು ಇಲ್ಲ ಎಂಬುದಾಗಿ ಆಲೋಚನೆಯನ್ನು ಮಾಡಿಕೊಂಡಿದ್ದೀರಾ? ನಿನ್ನನ್ನು ಒಂದೇ ಏಟಿಗೆ ಮಾಂಸ ರಕ್ತ ಎನ್ನುವ ಹಾಗೆ ನುಂಗಿಬಿಟ್ಟೇನು, ಜಾಗ್ರತೆ. ನಿನ್ನ ಸೈನ್ಯವನ್ನು ಒಂದೇ ಏಟಿಗೆ ಪುಡಿ ಪುಡಿ ಮಾಡೇನು. ಯಾರು ನೀನು? ನಿನ್ನ ಹೆಸರೇನು ಹೇಳು ನನ್ನಲ್ಲಿ.
ಕಲ್ಪನದಿಡಿಲನ್ನದಲೇ.
ಎಲ್ಲವೋ ಮಾನವ, ಕಾಡಿನಲ್ಲಿ ನೀನೊಬ್ಬನೇ ನನ್ನ ಕಣ್ಣಿಗೆ ಕಾಣುತ್ತಾ ಇದ್ದೀಯಲ್ಲ. ಆದರೆ ನಿನ್ನ ಸೈನ್ಯದ ಜೊತೆಯಲ್ಲಿ ಆ ಕರಿಯ ಕೃಷ್ಣ, ಆ ಕಳ್ಳ ಕೃಷ್ಣ ಜೊತೆಯಲ್ಲಿ ಬಂದಿದ್ದಾನೆ ಎಂಬುದಾಗಿ ತಿಳಿದವಳು ನಾನು. ಎಲ್ಲಿದ್ದಾನೆ ಅವನು ಹೇಳು.
ಕಂಡ ಕಡೆಗೆ ಬಲಮಾರದೆ.
ಏನು ಹೇಳುವುದಿಲ್ಲವೇ ನೀನು? ನಿನ್ನ ಸೈನ್ಯವನ್ನೆಲ್ಲ ನನ್ನ ಬಾಯಿಯ ಮೂಲಕ ಕೆಂಡವನ್ನು ಉಗುಳಿ ಸುಟ್ಟು ಬಿಟ್ಟೇನು. ಅಷ್ಟು ಮಾತ್ರವೇ, ಮೂರು ಲೋಕದಲ್ಲಿಯೇ ಎಲ್ಲರನ್ನು ಕೊಂದು ಬಿಟ್ಟೇನು. ಸಮುದ್ರದ ನೀರನ್ನು ಅಲ್ಲೋಲ ಕಲ್ಲೋಲವನ್ನು ಮಾಡಿಯೇನು. ಹೇಳುತ್ತೀಯಾ ಇಲ್ಲವೋ? ಯಾರು ನೀನು?
ಆಹಾ ಕೃಷ್ಣ, ನಮ್ಮ ಸೇನೆ ಕಂಡ ಕಂಡೆ ಕಡೆಗೆ ಓಡುತ್ತಾ ಉಂಟು, ದಿಕ್ಕಾಪಾಲಾಗಿದೆ.
ಅರ್ಜುನ.
ದಿಕ್ಕು ದೆಸೆ ಇಲ್ಲದೆ ಸೇನೆ ಚೆಲ್ಲಾಪಿಲ್ಲಿ ಆಗುವುದನ್ನು ಕಂಡರೆ ಈ ದುರುಳೆ ಏನು ಮಾಡ್ತಾಳೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಏನ್ ಮಾಡೋಣ, ಏನ್ ಮಾಡೋಣ, ಏನ್ ಮಾಡೋಣ?
ಅರ್ಜುನ, ಇವಳು ದಾರಿ ತಪ್ಪಿ ಬಂದಿದ್ದಾಳೆ ಕಾಣ್ತದೆ.
ಓ
ಭೀಮಸೇನನಿಗೆ ಸಿಗಬೇಕಿತ್ತು ಇವಳು ಅಲ್ವಾ?
ಹೌದೌದು, ಜೋಡಿ ಸರಿ ಆಗ್ತಿತ್ತು
ಈಗ ನಿನ್ನ ಕೈಗೆ ಸಿಕ್ಕಿ ನೀನು ಅವಳ ಆರ್ಭಟೆಯನ್ನು ಕೇಳಿ ಸ್ವಲ್ಪ ತಣ್ಣಗಾದಾಗೆ ಅಲ್ವಾ?
ಹೌದೌದು. ನಮಗಾಗುವಂಥದ್ದಲ್ಲ ಇದು
ಹಾಗಾಗಿ ಈಗ ಯೋಚನೆ ಮಾಡೋದು ಬೇಡ. ಎಲ್ಲಿಂದಲೋ ಎದ್ದು ಬಂದವಳಾಗೆ ಕಾಣ್ತಾ ಇದ್ದೆ. ಈಗ ಇವಳ ಕೈಯಲ್ಲಿ ನಾವು ಹೋರಾಟ ಮಾಡಿ ಪ್ರಯೋಜನ ಇಲ್ಲ. ಇದಕ್ಕೆ ಜನ ಬೇರೆ ಆಗಬೇಕು.
ಯಾರು?
ನಮ್ಮಲ್ಲಿ ಒಬ್ಬ ಇದ್ದಾನಲ್ಲ ಹಿಂದೆ,
ಯಾರು?
ನೆನಪು ಮಾಡು.
ಆ ನಮ್ಮ ಭೀಮನಿಗೆ ಅಣ್ಣ ಆಗುವ ಮಾರುತಿ.
ಆಂಜನೇಯ. ಮಾರುತಿ ಅವನು ಬಂದ್ರೆ ಏನಾದ್ರೂ ಇವಳ ಯಾಕೆಂದ್ರೆ ಇವಳು ಮಾಯಾವಿದ್ಯೆಯಲ್ಲಿ ಪ್ರವೀಣಳು, ಮೋಸಗಾರ್ತಿಯವಳು.
ಅವನೇನಾದ್ರೂ ಮಾಡ್ಯಾನು.
ಆದ್ದರಿಂದ ಇವಳ ಮಾಯೆಯನ್ನು ಭೇದಿಸಿ ಇವಳನ್ನು ನಿಗ್ರಹಿಸಬೇಕಾದ್ರೆ ವಜ್ರಮುಷ್ಟಿಯುಳ್ಳಂತಹ ವಜ್ರದೇಹಿಯಾದಂತಹ ಹನುಮಂತನೇ ಬರಬೇಕು. ಧ್ಯಾನಿಸಂತೆ ಒಮ್ಮೆ ಅವನು.
ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಂ ಬುದ್ಧಿಮತಾ ವರಿಷ್ಠಂ ವಾತಾತ್ಮಜಂ ವಾನರಯೂತ ಮುಖ್ಯಂ ಆಂಜನೇಯ ಆಂಜನೇಯ ಬಾ ಬಾ ಬಾ.
ಮಾರುತಿಯನ್ನು ಯಾನಿಸಲು.